ನಮ್ಮ ಚಾನಲ್ನ ನೋಡ್ತಾ ಇರೋ ವೀಕ್ಷಕರಿಗೆಲ್ಲ ಧನ್ಯವಾದಗಳು ರೀ. ಹಿಂಗೆ ನೋಡ್ತಾ ಇರಿ, ಪ್ರೋತ್ಸಾಹಿಸ್ತೀರಿ. ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾ ಹಾಕಿರೋ ವಿಡಿಯೋ ನಿಮ್ಗೆ ಗೊತ್ತಾಗತ್ತೆ ರೀ, ಹಾಕಿನೇ ಇಲ್ಲ ಅನ್ನೋದು. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ದಯವಿಟ್ಟು. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ ರೀ. ದಯವಿಟ್ಟು ಎಲ್ಲಿ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡ್ರಿ. ರೀ ರೀ, ಏನು ಮಾಡಾಕತ್ತೀರಿ?
ಓ, ಏನ್ ಕರ್ದಿದ್ದು?
ಅತ್ತೆರ ಫೋನ್ ಮಾಡಕ್ಕೆ ಹೇಳ್ಯಾರ ನೋಡ್ರಿ, ಫೋನ್ ಮಾಡ್ತೀರೇನ?
ಈಗ ಯಾಕ ಫೋನ್ ಮಾಡೋದು?
ಹಬ್ಬಕ್ಕೆ ಬರ್ತೀರಿ ಇಲ್ಲ ಅಂತ ಕೇಳಾಕ ಫೋನ್ ಮಾಡಿದ್ರ.
ಫೋನ್ ಮಾಡಿ ಬರ್ತೀವಿ ಬರೋದಿಲ್ಲ ಅಂತ ಹೇಳಿದಿ?
ಇನ್ನ ಏನು ಹೇಳಿಲ್ರಿ, ನಿಮ್ ಕೇಳಿ ಹೇಳಿದ್ರಾತಂತೇಳಿ ಸುಮ್ಮನಾದಿರಿ. ಹೋಗೋಣ ಹೆಂಗ್ ಮಾಡೇನ್ರಿ ಊರಿಗೆ?
ಫೋನ್ ಮಾಡಿ ಹೇಳ, ಓಸುರು ಬರ್ತೀವಿ ಅಂತ ಹೇಳಿ.
ಓಸ್ರು ಹೋಗನ್ರಿ, ಹುಡುಗರ್ನು ಕರ್ಕೊಂಡು ಹೋಗನ್ರಿ.
ಹ್ಞೂ, ಮತ್ತೇನು ಅವ್ರನ್ನ ಇಲ್ಲೇ ಬಿಟ್ಟು ಹೋಗೋದೇನಾ? ನಮ್ಮ ಕುಟಾಗ ಕರ್ಕೊಂಡು ಹೋಗಿ ನಮ್ಮ ಕುಟಾಗ ಕರ್ಕೊಂಡ್ ಬಂದ್ಬಿಡಣ. ಹೆಂಗೂ ಹುಡುಗರು ಸಾಲ್ ಸುಟಿ ಐತಲ್ಲ.
ಆತ್ ತಗೋರಿ, ಹೇಳ್ತೇನೆ ಫೋನ್ ಮಾಡಿ.
ಫೋನ್ ಮಾಡ್ಲಿಲ್ಲ ಹಂಗಾರ ಊರಿಗೆ?
ಭಾಗ್ಯ ಬಂದ್ಮೇಲೆ ಫೋನ್ ಮಾಡಿಕೊಡು ಅಂತ ಹೇಳ್ತೇನೆ. ಫೋನ್ ಮಾಡಿಕೊಟ್ಟಿಂದ ಮಾತಾಡ್ತೇನೆ ರೀ.
ಯಾಕ, ನಿನ್ನ ಹತ್ರ ಇರೋ ಫೋನ್ ಏನಾತ?
ಅದ್ರಾಗ ಕರೆನ್ಸಿ ಖಾಲಿ ಆಗೈತ್ರಿ, ಅದಕ್ಕೆ ಆಕಿ ಬರೋ ತನಕ ಕಾಯಾಗತ್ತೇನ್ರಿ. ಮಮ್ಮಿ ಮಮ್ಮಿ, ಎಲ್ಲಿದ್ದೀರಿ? ಹಾಂ, ಭಾಗ್ಯ ಬಂದ್ ನೋಡ್ರಿ, ಫೋನ್ ಮಾಡಕ್ಕೆ ಹೇಳ್ತೇನೆ ರೀ. ಓ, ಇಲ್ಲೇ ಅದೇನಿ ಬಾ ಭಾಗ್ಯ, ಇಲ್ಲೇ ಕೂತ್ಕೊಂಡೇವಿ ಇಬ್ರು. ಭಾಗ್ಯ, ಒಂದಿಟ್ಟು ನಿಮ್ಮ ಅಜ್ಜಿಗೆ ಫೋನ್ ಹಚ್ಕೊಡುವ. ಅಜ್ಜಿಗೆ ಫೋನ್ ಹಚ್ಕೊಡ್ಬೇಕ್ರಿ, ಹಚ್ಕೊಡ್ತೇನೆ ರೀ. ಅಜ್ಜಿಗೆ ಯಾಕೆ ಫೋನ್ ಮಾಡತ್ತೀರಿ ಈಗ? ಅಜ್ಜಿಗೆ ನಾವು ಊರಿಗೆ ಬರ್ತೇವೆ ಇಲ್ಲ ಅಂತ ತಿಳಿಸ್ಬೇಕು. ಅದೇ ಯಾಕ್ರಿ? ಮುಂದೆ ಹಬ್ಬ ಐತಲ್ಲ, ಅದಕ್ಕೆ ಬಾ ಅಂತ ಫೋನ್ ಮಾಡ್ಯಾರ ಅವ್ರು. ಹೌದನ್ರಿ? ಆತಿರ್ರಿ ಮಮ್ಮಿ, ಹಚ್ಕೊಡ್ತೀನಿ ಫೋನ್ ತೊಗೊಂಬಂದು. ಅಜ್ಜಿ, ನಾನು ರೀ ಭಾಗ್ಯ ಮಾತಾಡತ್ತೇನ್ರಿ, ಆರಾಮದಿರಿ? ಮಮ್ಮಿ ಫೋನ್ ಹಚ್ಕೊಡು ಅಂತಂದ್ರಿ, ಅದಕ್ಕೆ ಹಚ್ಚೇನ್ರಿ. ಮಮ್ಮಿ ಮಾತಾಡ್ತೀರಿ? ಊರಿಗೆ ಓಸ್ರು ಬರ್ತೀವಿ ಅಂತ ಹೇಳ್ಬಿಡು ಭಾಗ್ಯ. ಹ್ಞೂ ರೀ ಅಜ್ಜಿ, ಓಸ್ರು ಊರಿಗೆ ಬರ್ತೀವಿ ಅಂತ ಹೇಳಂದಾರ ನೋಡ್ರಿ, ಓಸ್ರು ಬರ್ತಾರಂತ್ರಿ. ನಮ್ಮದು ಹೆಂಗೋ ರಜೆ ಸಿಗ್ತೈತಲ್ರಿ, ನಾವು ಬರ್ತೀವಿ ತಗೋರಿ. ಆತ್ರಿ ಅಜ್ಜಿ, ಇಡ್ಲಿ ರೀ. ಮಮ್ಮಿ, ನಂಗೆ ಊಟಕ್ಕೆ ಏನಾರ ಐತೇನ? ನಾನು ಮುಖ ತೊಳ್ಕೊಂಬರ್ತೀನಿ. ಹ್ಞೂ ಭಾಗ್ಯ, ಹೋಗಿ ಮುಖ ತೊಳ್ಕೊಂಬ, ನಾನು ನಿಮ್ಗೆ ಊಟಕ್ಕೆ ಹಾಕ್ಕೊಡ್ತೀನಿ. ಅಜ್ಜಿ ಊರಿಗೆ ಹೋಗ್ತೇವೆ ಇಲ್ಲ ಮುಂದಿನ ಭಾಗದಾಗ ನೋಡ್ರಿ.